Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೊಟ್ಟಂತಹ ಒಂದು ಹೇಳಿಕೆ, ನಟ್ಟು ಬೋಲ್ಟು ಹೇಳಿಕೆಗೆ ಭಾರಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Rajendra Singh Babu ಕಿಡಿಕಾರಿದ್ದಾರೆ. ವಾರ್ನ್ ಮಾಡೋರು ಐವತ್ತು ವರ್ಷ ಸಿಎಂ ಆಗಿರ್ತಾರ, ಸಿನಿಮಾ ಮಾಡೋದಕ್ಕೆ ಬಿಡಲ್ಲ ಅಂತಂದ್ರೆ ಹೇಗೆ ಹೇಳಿ? ಕರ್ನಾಟಕ ಏನು ಯಾರ ತಾತನ ಮನೆ ಆಸ್ತಿನೂ ಅಲ್ಲ. ಗೋಕಾಕ್ ಚಳುವಳಿಯಿಂದ ಸರ್ಕಾರವೇ ಬಿದ್ದು ಹೋಗಿತ್ತು. ಸರ್ಕಾರ ಕರ್ನಾಟಕದ ಚಿತ್ರರಂಗಕ್ಕೆ ಅಷ್ಟೊಂದು ಪವರ್ ಇದೆ. ಹೀಗಂತ ಡಿಸಿಎಂ ಡಿಕೆಶಿಯ ನಟ್ಟು ಬೋಲ್ಟು ಹೇಳಿಕೆಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅವರು ಯಾವ ಥರ ಮನಸ್ಸಿನಲ್ಲಿ ಏನು ಅಂದ್ಕೊಂಡ್ರೋ, ಬಟ್ ಆದರೆ ಆ ವೇದಿಕೆ ಮೇಲೆ ಹೇಳೋಂತಲ್ಲ, ಅವ್ರಿಗೆ ಮನಸ್ಸಿಗೆ ನೋವಾಗಿರ್ಬೋದು ಕನ್ನಡ ಚಿತ್ರರಂಗ ಭಾಗ ಭಾಗಿಯಾಗಲಿಲ್ಲ ಅಂತ. ಸಿ ಕನ್ನಡ ಚಿತ್ರರಂಗ ಗೋಕಾಕ್ ಚಳವಳಿಯಿಂದ ಮಾದಾವಿ ರಿವರ್ದಾಗಿರ್ಬೋದು, ಹಲವಾರು ಭಾಷೆ ಸಮಸ್ಯೆಗಳು ಬಂದಾಗ ಕನ್ನಡ ಚಿತ್ರರಂಗ, ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿ ಟೈಮಲ್ಲಿ ಅವ್ರು ಇದ್ದರೋ ಇಲ್ವೋ ಗೊತ್ತಿಲ್ಲ, ಒಂದು ಸರ್ಕಾರನೇ ಬಿದ್ದೋಯ್ತು. ಅಷ್ಟು ಪವರ್ ಇದೆ ಕರ್ನಾಟಕ ಚಿತ್ರರಂಗಕ್ಕೆ. ಕೆಲವು ಕಡೆ ಅವ್ರು ಹೇಳೋದ್ರಲ್ಲಿ ಒಂದು ಮಾತು ಸರಿ ಇದೆ, ನಮ್ಮ ಮನೆ ಫಂಕ್ಷನ್ ನಡೆಯುವಾಗ ನಾವೇ ಇಲ್ಲದೆ ಇದ್ದರೆ ಹೇಗೆ, ಪ್ರತಿಯೊಬ್ಬರು ಬರಬೇಕು, ಅದಕ್ಕೆ ಸರಿಯಾದ ಆಮಂತ್ರಣ ಹೋಗಬೇಕು, ಕರಿಬೇಕು. ಬಟ್ ಒಂದು ವಿಚಾರದಲ್ಲಿ ನಟ್ಟು ಬೋಲ್ಟು ಅಂತ ಹೇಳಬಾರ್ದಾಗಿತ್ತು. ಕನ್ನಡ ಚಿತ್ರರಂಗ ನಾನು ನೀವು ಮಾಡೋಕ್ಕೆ ಬಿಡಲ್ಲ ಅಂದರೆ ಇದು ಯಾರ ತಾತನ ಮನೆದು ಅಲ್ಲ. ಕರ್ನಾಟಕ ಕರ್ನಾಟಕಕ್ಕೆ ಎರಡು ಸಾವಿರ ವರ್ಷದ ಇತಿಹಾಸ ಇದೆ. ಎಂತೆಂದು ಇವ್ರು ಟೆಂಪ್ರರಿ, ಇವ್ರು ಏನಾದ್ರು ಪರ್ಮನೆಂಟ ಇಲ್ಲಿ ಇವರೇ ಇರ್ತಾರ ಇನ್ನೂರು ವರ್ಷ ಹೋಗ್ತಾರೆ ಬರ್ತಾರೆ ಇವರೆಲ್ಲ. ಇವ್ರನ್ನೆಲ್ಲ ನಾವು ಈ ಮಾತನ್ನು ಹೇಳೋ ಪರಿಸ್ಥಿತಿ ಅಲ್ಲ. ಆಮೇಲಿಂದ ಇನ್ನೊಂದೇನು ಅಂತ ಹೇಳಿದ್ರೆ, ಅದನ್ನು ಒಂದು ಸಭೆ ಕರಿಬೋದಾಗಿತ್ತು, ಕರೆದು ಎಲ್ಲರನ್ನೂ ಹೇಳ್ಬೋದಾಗಿತ್ತು, ನೀವೆಲ್ಲ ಬರ್ಬೋದಾಗಿತ್ತಪ್ಪ ಅಂತ. ಅವರು ಮಾತಾಡುವಾಗ ನೋಡ್ಕೋಬೇಕು, ನಮ್ಮ ಕಡೆಯಿಂದ ಏನಾಗಿದೆ ಅವ್ರ ಕಡೆಯಿಂದ ಏನಾಗಿದೆ ಅಂತ ಕೂತ್ಕೊಂಡು ಒಂದು ಸಭೆ ಕರೆದು ಅದನ್ನು ಅಲ್ಲಿ ಹೇಳೋ ಬದಲು ಪ್ರತಿಯೊಬ್ಬರನ್ನು ಕರೆದು ಒಂದು ಕಾಫಿ ಟಿಫನ್ ಕೊಟ್ಟು, ಹಿಂದಿನ ಚೀಫ್ ಮಿನಿಸ್ಟರ್ಗಳೆಲ್ಲ ದೇವೇಗೌಡರಾಗಿರ್ಬೋದು, ಮೊಯ್ಲಿಯವರಾಗಿರ್ಬೋದು, ಗುಂಡೂರಾಯರಾಗಿರ್ಬೋದು, ನಮ್ಮ ಬಂಗಾರಪ್ಪನವರಾಗಿರ್ಬೋದು, ಪ್ರತಿಯೊಬ್ಬರೂ ಅಟ್ಲೀಸ್ಟ್ ಒಂದು ಆರು ತಿಂಗಳಿಗೊಂದು ಸರಿ. ಈಗ ಸಿದ್ದರಾಮಯ್ಯನವರು ಎರಡು ಸರಿ ನಮ್ಮನ್ನು ಕರೆದು ನಾವು ಅವ್ರಿಗೆ ಎಲ್ಲನೂ ಕೊಟ್ಟಿದ್ದೀವಿ, ಏನಾಗಬೇಕು ಇಂಡಸ್ಟ್ರಿಗೆ ಅಂತ ಅವರು ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಅವರ ಒತ್ತಡಗಳಲ್ಲಿ ಕೆಲವು ವಿಚಾರಗಳು ಆಗಿಲ್ಲ, ಬಟ್ ಆದರೂ ಇವತ್ತಿಲ್ಲ ನಾಳೆ ಮಾಡ್ತಾರೆ. ಬಟ್ ಆದರೆ ಈ ಭಾಷೆ ಒಂದು ಬೇಕಾಗಿರಲಿಲ್ಲ ಅನ್ನೋದೇ ಒಂದು ನಮಗೆ ಒಂದು ವೇದನೆ ಅಷ್ಟೇ. ಈಗ ಮೇಕೆದಾಟಿನ ನೀರು ಬೆಂಗಳೂರಿಗೆ ಬೇಕು, ಎಲ್ಲರಿಗೂ ಬೇಕು, ನಾವ್ಯಾರು ಬೇಡ ಅಂತ ಹೇಳೋದಿಲ್ಲ. ಆದರೆ ಅದರ ರೀತಿ ಯಾವ ಥರ ಕರಿಬೇಕು, ಯಾವ ಥರ ಇಂಡಸ್ಟ್ರಿನ ನಾವು ಜೊತೇಲಿ ತಗೊಂಡು ಹೋಗಬೇಕು ಅನ್ನೋದು ಅವರು ಯೋಚನೆ ಮಾಡಬೇಕಾಗಿತ್ತು. ನಮ್ಮ ಚೇಂಬರ್ಗಳಿದೆ, ಅಸೋಸಿಯೇಷನ್ಗಳಿದೆ, ಕೆಲವರು ಹಿರಿಯರಿದ್ದಾರೆ, ಅವ್ರನ್ನೆಲ್ಲ ಕರೆದು ಮಾತಾಡಿದ್ರೆ ಖಂಡಿತ ಬರ್ತಾರೆ. ಯಾವುದಕ್ಕೂ ಯಾವತ್ತೂ ನೆಲ ಜಲ ಭಾಷೆಗೆ ಕನ್ನಡ ಚಿತ್ರರಂಗ ಇಲ್ಲ ಅಂತ ಹೇಳಿಲ್ಲ. ನಾವು ಎಷ್ಟೋ ವಿಷಯಗಳಲ್ಲಿ ಹೋರಾಟ ಮಾಡಿ ಇದು ಸಿ ಅವರೇನು ಐವತ್ತು ವರ್ಷ ಸಿ ಎಮ್ ಆಗಿರ್ತಾರಾ? ಸಿ ಇದು ಪೊಲಿಟಿಕಲ್. ಐದು ವರ್ಷ ಆದಮೇಲೆ ಅವ್ರು ಯಾರೋ ಬೇರೆ ಯಾರೋ ಯಾರೋ ಬರ್ತಾರೆ. ಅದನ್ನು ಡಿಕ್ಟೇಟರಾಗಿ ಮಾತಾಡೋದು ತಪ್ಪು. ಅವರು ಕರೆದು ಸಮಜಾಯಿಸಿಸಿ ಈ ಥರ ಆಗಿದೆ, ತಿದ್ಕೊಳ್ಳಿ, ಬನ್ನಿ ಮುನಿಕೆಲ್ಲ ಅಂತ ಹೇಳಿದ್ರೆ ಆಗುತ್ತೆ. ಸಿನಿಮಾನೇ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ, ರೀ ನಮ್ಗೆ ಸಿನಿಮಾ ಇಲ್ಲಿ ಬೇಡ ರೀ, ನಾವು ಪಕ್ಕಕ್ಕೆ ಹೋಗ್ತೀವಿ ಯು ಪಿಗೆ, ಐದು ಕೋಟಿ ಸಬ್ಸಿಡಿ ಕೊಡ್ತಾರೆ. ಎಷ್ಟು? ಐದು ಕೋಟಿ. ಕಾಶ್ಮೀರದಲ್ಲಿ ಆರು ಕೋಟಿ ಸಬ್ಸಿಡಿ ಕೊಡ್ತಿದ್ದಾರೆ. ನಮ್ಗೆ ಬೇಕೇ ಆಗಿಲ್ಲ. ನಮಗೇನು ಕ್ರಿಯೇಟರ್, ನಾವು ಎಲ್ಲಿದ್ದರೂ ಕ್ರಿಯೇಟ್ ಮಾಡ್ತೀವಿ. Say we creators, we can create anything anywhere ಅಂತ. ಹಾಗೆ ಅದು ವಾಪಸ್ ತಗೋಬೇಕು ಅವ್ರು ಆ ಮಾತನ್ನ. ನಾನು ಚೇರ್ಮನ್ ಆಗಿದ್ದಾಗ ತುಂಬ ಪ್ರಯತ್ನ ಪಟ್ಟೆ, ಏನಾದರೂ ಮಾಡಿ ಒಂದು ಆರ್ಕಿವ್ಸ್ ಮಾಡಬೇಕು ಅಂತೇಳಿ. ನಾನು ಫ್ರಾನ್ಸ್ಗೆ ಹೋಗಿ ಜೈಮಾಲನ್ನು ಕರ್ಕೊಂಡೋಗಿದ್ದೆ, ರಾಮಚಂದ್ರ ಅವರ ಹಸ್ಬೆಂಡ್ನು ಕರ್ಕೊಂಡೋಗಿದ್ದೆ. ಏಕೆಂದರೆ ನ್ಯಾಷನಲ್ ಆರ್ಕಿವ್ಸ್ ಎಷ್ಟು ಇಂಪಾರ್ಟೆಂಟು, ಹಾಗೆ ಸ್ಟೇಟ್ ಆರ್ಕಿವ್ಸು ಇಂಪಾರ್ಟೆಂಟು. ಎಷ್ಟೆಷ್ಟೀಗ ಸಾವಿರಾರು ಪಿಕ್ಚರ್ಗಳಾಗ್ಬಿಟ್ಟಿದೆ, ಏನೂ ಇಲ್ಲ ನಮ್ಮ ಹತ್ರ. ಆಮೇಲೆ ಅಕಾಡೆಮಿಲಿ ಅಷ್ಟೊಂದು ಜಾಗ ಇದೆ. ಒಂದು.